ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತನೂಭಿಃ ರಸೇಮ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿ. ಆರಾಧ್ಯ ಗುರುದೇವರ ಪವಿತ್ರ ಹೃದಯಗಳನ್ನು ಹೃದಯದಲ್ಲಿ ಧ್ಯಾನಿಸ್ತಾ, ವಿಶ್ವಕರ್ಮದ ರೂವಾರಿ ಭಗವಾನ್ ವಿಶ್ವವನ್ನೇ ರಚನೆ ಮಾಡಿದಂಥ ಆ ವಿಶ್ವಕರ್ಮ ಮಹಾಸ್ವಾಮಿಯ ಪವಿತ್ರ ದಿವ್ಯ ಸನ್ನಿಧಾನಕ್ಕೆ ಅನಂತ ಅನಂತ ಭಕ್ತಿಯನ್ನು ಸಲ್ಲಿಸ್ತಾ, ತತ್ಸ್ವರೂಪಿಯಾದಂಥ ಮೌನೇಶ್ವರ ಮಹಾಸ್ವಾಮಿಯ ಸನ್ನಿಧಿಗೂ ಕೂಡ ಅನಂತ ಅನಂತ ಭಕ್ತಿಯನ್ನು ಸಲ್ಲಿಸ್ತಾ, ಇದುವರೆಗೆ ತಮ್ಮ ಆಶೀರ್ವಚನವನ್ನು ನೀಡಿದಂಥ ಕಿತ್ತೂರಿನ ಕಿತ್ತೂರಿನ ಶ್ರೀ ಶ್ರೀ ಪೂಜ್ಯರಾದ ಆ ಪ್ರಮೋದ್ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಈ ಎಲ್ಲ ಎಲ್ಲ ನಮ್ಮವರೇ ಆದಂಥ ವಿಶ್ವ ಸಮಾಜದ ಎಲ್ಲ ಈ ಸಂಘಟನೆ ಜಿಲ್ಲಾ ಮಾಡಿಕೊಂಡು ಈ ಕ್ಷೇತ್ರದ ರೂವಾರಿಗಳು, ಎಲ್ಲ ಅಧ್ಯಕ್ಷರು, ಆ ವಿಶ್ವಕರ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ನಮ್ಮ ವೀರಶೈವದ ಉಪಾಧ್ಯಕ್ಷರು ಮಾಡಿಕೊಂಡು ಎಲ್ಲ ಎಲ್ಲ ಇಲ್ಲೆಲ್ಲ ಸೇರಿದಂತ ಎಲ್ಲ ತಾಯಂದ್ರೆ, ಎಲ್ಲ ಸಹೋದರರೇ, ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ವಂದನೆಯನ್ನು ಹೇಳ್ತಾ, ಸಮಯ ಅಭಾವದಿಂದ ಯಾರ ಹೆಸರು ತಗೋತಾ ಇಲ್ಲ. ಇಲ್ಲಿ ಒಂದು ಧರ್ಮ ಕಾರ್ಯ ನಮ್ಮೆಲ್ಲರಿಂದ ನಡೀತಾ ಇದೆ. ಪೂಜ್ಯರು ಇದು ಧರ್ಮ ಕಾರ್ಯ ತಾವೆಲ್ಲ ಇದನ್ನ ಸದುಪಯೋಗ ಪಡಿಬೇಕಂತಕೊಂಡು ನಮ್ಮೆಲ್ಲ ಮೊದಲು ನಡೀಬೇಕಾದ್ರೆ ಮೊದಲು ಎಲ್ಲಿ ನಡೀತದ, ಏನಾದ್ರೂ ಪ್ರಾರಂಭ ಆಗೋ ಆಗೋ ಪೂರ್ವದಲ್ಲಿ ಹೇಗೆ ಪ್ರಾರಂಭ ಆಗ್ತದ ಅನ್ನೋ ಮಾತನ್ನು ಬಹಳ ಸುಂದರವಾಗಿ ಹೇಳಿದ್ರು. ಆ ಯುದ್ಧ ನಡೀಬೇಕಾದ್ರೆ ಹೀಗೆ ಎಲ್ಲ ಅವರನ್ನ ಸೋಲಿಸಿ ಅದನ್ನೆಲ್ಲ ಸರ್ವನಾಶ ಮಾಡಿ ನಮಗೆ ಜಯ ಆಗ್ಬೇಕು ಅಂತಕೊಂಡು ಅದರಲ್ಲಿ ವಿಶೇಷವಾದಂತಹ ವ್ಯಕ್ತಿ ಏನ್ ಮಾಡ್ತಾನೆ, ಸಂಕಲ್ಪ ತನ್ನ ಮನಸ್ಸಿನೊಳಗೆ ಮಾಡಿರ್ತಾನೆ. ಮೊದಲ ಹೀಗಾಗಬೇಕು, ಇವರನ್ನೆಲ್ಲ ಸೋಲಿಸ್ಬೇಕಂತ ತನ್ನೊಳಗೆ ಇಚ್ಛಾ ಮಾಡಿ ತನ್ನ ಮನಸ್ಸಿನೊಳಗೆ ಅದನ್ನೆಲ್ಲ ಕನಸು ಕಟ್ಟಿರ್ತಾನೆ.
ಒಟ್ಟಾರೆ ಅದರ ಅರ್ಥ ಏನು? ಅವನು ಹೇಗೆ ಸಂಕಲ್ಪ ಮಾಡ್ತಾನೆ ಅದನ್ನು ಕಾರ್ಯ ಕಾರ್ಯಾಚರಣೆ ತಂದು ಅದನ್ನೆಲ್ಲ ಸರ್ವನಾಶ ಮಾಡ್ತಾನೆ. ಯಾಕೋ ನಾಶಕ್ಕೂ ಕೂಡ ಮನಸ್ಸೇ ಕಾರಣ. ಆಮೇಲೆ ನಮ್ಮ ದೇಶ ಅಥವಾ ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ ಅಥವಾ ಯಾವ ಗ್ರಾಮ ಏನೇ ಇರಲಿ, ಅಲ್ಲಿ ನಮ್ಮಲ್ಲಿ ಒಳ್ಳೆಯ ಒಂದು ಶಾಂತಿ, ಸಮೃದ್ಧಿ, ಸಂತೋಷ ನೆಲೆಸಬೇಕಾದ್ರೆ ನಮ್ಮ ಮನಸ್ಸೇ ಕಾರಣ, ಪ್ರಮುಖರಾದಂಥವರಲ್ಲಿ. ಅದಕ್ಕ ಗೀತೆಯೊಳಗೆ ಹೇಳ್ತದ, ಮನ ಏವ ಕಾರಣ ಮೋಕ್ಷ ಬಂಧ. ನಮಗೆ ಭಗವಂತನನ್ನು ಪಡ್ಕೊಂಡು ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಂದ್ರೆ ಮನಸ್ಸೇ ಕಾರಣ. ಮತ್ತಿಲ್ಲಿ ನಾವು ಈ ಭಗವಂತ ಈ ಜಗತ್ತಿನಲ್ಲಿ ಲೌಕಿಕದೊಳಗೆ ಸಿಕ್ಕು ನರಳಬೇಕಾದ್ರೆ ನಾವು ಅನೇಕ ವಿಷಯಗಳಿಗೆ ಬಲಿಯಾಗಿ ಬಲುಖುಷಿಯಾಗಿ ಈ ಭವಚಕ್ರದಲ್ಲಿ ಸಿಕ್ಕಿ ನರಳಬೇಕಾದ್ರೆ ನಮ್ಮ ಮನಸ್ಸೇ ಕಾರಣ. ಒಟ್ಟಾರೆ ಅದು ನಮ್ಮ ಮನಸ್ಸ ಈ ನಮ್ಮೆಲ್ಲ ಕಾರ್ಯಗಳಿಗೆ ಸೂತ್ರ ರೂಪವಾಗಿರುವಂತಹ ಸೂತ್ರಧಾರಿ. ಹಾಗಾಗಿ ಇದು ಮನಸ್ಸು ಮೊದಲೇ ಸಂಕಲ್ಪ ಮಾಡ್ತದ, ಏನು ಏನು ಮಾಡಬೇಕನ್ನೋದು, ಇವತ್ತು ಏನು ಮಾಡಬೇಕು ಅಂತ ತಿಳ್ಕೊಂಡು ಯಾವ ಚಿಂತನ ಮಾಡ್ತದ. ನಾನು ಇಲ್ಲಿ ಹೋಗ್ಬೇಕು, ಇಂಥದನ್ನ ಮಾಡಬೇಕು, ಇಂಥದನ್ನ ಕಾರ್ಯ ಮಾಡಬೇಕು ಅಥವಾ ಇಂಥದನ್ನ ಹೇಳಬೇಕು, ಇಂಥ ಕೆಲಸ ಮಾಡ್ಬೇಕಂತ ಮನಸ್ಸು ಮೊದಲ ಆ ವಿಷಯ ಕುರಿತು ಚಿಂತನ ಮಾಡಿರ್ತದ. ಆ ರೀತಿಯಲ್ಲಿ ಅವನ ಕಾರ್ಯಗಳಾಗ್ತಿರ್ತಾವ. ಹಾಗಾಗಿ ನಮ್ಮ ಒಳ್ಳೆ ಕಾರ್ಯಗಳಿಗೆ ಅಂತೂ ಅವತ್ತು ಇವತ್ತ ಒಂದು ಹೀನ ಕಾರ್ಯಗಳಾಗಿ ಆ ಕಾರ್ಯಗಳಿಗಾಗಿ ಕೂಡ ಮನಸ್ಸೇ ಕಾರಣ ಅನ್ನೋದು ಇಲ್ಲಿ ಸ್ಪಷ್ಟ. ಹಾಗಿರುವಾಗ.